ದನವನ್ನು ಇಲ್ಲಿ ಕಟ್ಟಿ ಆಯಿತು. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಮ್ಮಿ ಎಮ್ಮಿ ಕಾಣ್ತಾ ಉಂಟು, ತಿನ್ನುವ ತಿನ್ನುವ ಅಂತ ಆಗ್ತಾ ಉಂಟು. ಅಲ್ಲಿ ಉಂಟಲ್ಲ,
ಟೇಸ್ಟ್ ನೋಡ್ತಾರೆ.
ಟೇಸ್ಟ್ ನೋಡಿ ಮತ್ತೆ ತಿನ್ನುದು. ಯಾವ ಥರ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗಿನ ಕೆಲಸ ಎಲ್ಲ ಆಗಿ ಇವಾಗ ಪೂಜೆ ಹಾಗೂ ನೊವೆನಕ್ಕೆ ಹೊರಟಿದ್ದೇವೆ. ಇವತ್ತು ಮನ್ವಿತಳಿಗೆ ಚೌತಿಯ ಲೆಕ್ಕದಲ್ಲಿ ರಜೆ, ಹಾಗೆ ಅವಳು ಕೂಡ ಇವತ್ತು ಪೂಜೆಗೆ ಬರ್ತಾ ಇದ್ದಾಳೆ. ಹಾಗೆ ಅವಳು ಸ್ವಲ್ಪ ಹೂವನ್ನು ಕೊಯ್ದು ಅವಳು ಕೂಡ ಇವತ್ತು ಹೂವನ್ನು ಚರ್ಚಿಗೆ ಕೊಂಡೋಗ್ತಾಳೆ. ಹಾಗೆಯೇ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಸ್ವಲ್ಪ ಹೂ ಕೊಯ್ದು ತಂದಿಟ್ಟಿದ್ದೇನೆ. ಇನ್ನು ಮನ್ವಿತ ಸ್ವಲ್ಪ ಹೂವನ್ನು ಕೊಯ್ದು ಅವಳಿಗೆ ಕೊಂಡೋಗ್ಲಿಕ್ಕೆ ಇವಾಗ ರೆಡಿ ಮಾಡ್ತಾಳೆ. ಹಾಗೆಯೇ ನಿನ್ನೆ ಹಾಕಿದ ಹೂವನ್ನು ತೆಗೆದು ಇವಾಗ ಹೊಸ ಹೂವನ್ನು ತಂದಿಡಬೇಕು. ಮಂಟಪಕ್ಕೆ ನಿನ್ನೆ ಹೂ ತಂದು ಹಾಕಿದ್ದೆ, ಹಾಗೆ ಇವತ್ತು ಉಳಿದ ಸ್ವಲ್ಪ ಹೂವಿದೆ, ಅದನ್ನು ಕೂಡ ಇಲ್ಲಿ ತಂದಿಡಬೇಕು. ಇವತ್ತು ನೋಡಿ ಒಂದು ಹಳದಿ ಗುಲಾಬಿ ಆಗಿದೆ, ಕ್ರೀಮ್ ಕಲರ್, ಹಳದಿ ಅಲ್ಲ. ಹಾಗೆ ನಂದಂತೆ ಡ್ರೆಸ್ ಕಲರ್ ಮತ್ತು ಹೂ ಕಲರ್ ಸೇಮ್ ನೋಡಿ, matching matching.
Matching matching
ನೋಡಿ, ಇವತ್ತು ಒಂದು ದಿವಸ ಅವಳಿಗೆ ಹೂ ಕೊಂಡೋಗ್ಲಿಕ್ಕೆ ಸಿಗ್ತದೆ. ಹಾಗೆ ಫ್ಲವರ್ ಬಾಸ್ಕೆಟಲ್ಲಿ ಹೂವನ್ನು ಹಾಕ್ತಾ ಇದ್ದಾಳೆ. ಜೋಡಿಸಿಟ್ಟರೆ ತುಂಬಾ ಚೆನ್ನಾಗಿ ಕಾಣ್ತದಲ್ವ, ಹಾಗಾಗಿ ಜೋಡಿಸಿಡ್ತಾ ಇದ್ದಾಳೆ. ಇದು ಹುಡಿಯನ್ನೆಲ್ಲ ಅಡಿಯಲ್ಲಿ ಹಾಕು, ಮಧ್ಯದಲ್ಲಿ ಹಾಕು, ಮತ್ತು ಹೂಗಳನ್ನು ಮೇಲಿಡು. ನೋಡಿ, ಇವತ್ತು ದಾಸವಾಳ ಕೂಡ ತುಂಬಾ ಇದೆ. ಸ್ವಲ್ಪ ದಾಸವಾಳ ಇಲ್ಲಿ ಮನೆಯಲ್ಲಿ ಇಡ್ತೇನೆ, ಮತ್ತು ಉಳಿದದನ್ನು ಮನ್ವಿತಳಿಗೆ ಕೊಂಡೋಗ್ಲಿಕ್ಕೆ. ಬೇಗ ಇಡು, ನಾನು ಒಳಗೆ ಹೂ ಇಟ್ಟು ಬರ್ತೇನೆ. ನೋಡಿ, ಇವಾಗ ನಮ್ಮ ಮನೆಯಲ್ಲಿರುವ ಮರಿಯಮ್ಮನವರ ಪ್ರತಿಮೆಗೆ ಹೂವನ್ನಿಟ್ಟಾಯಿತು. ಇವತ್ತು ನಮ್ಮದು ಕೊನೆಯ ದಿನದ novena, ನಾಳೆ ನಮ್ಮದು ಹಬ್ಬ. ನೋಡಿ, ಈ ಥರ ಅಲಂಕಾರ ಮಾಡಿ ಇಟ್ಟಿದ್ದೇನೆ. ಹಾಗೆ ಬೆಳಗಿನ ಕೆಲಸ ಆಗಿ ಇವಾಗ ಹೂವನ್ನು ಕೊಯ್ದು ಜೋಡಿಸಿಟ್ಟಾಯಿತು. ಮನ್ವಿತಳಿಗೆ ಬಾಸ್ಕೆಟಲ್ಲಿ ಜೋಡಿಸಿಟ್ಟಾಯಿತು. ಇನ್ನು ನಾವು ಬೇಗನೆ ಪೂಜೆಗೆ ಹೋಗಿ novena ಪ್ರೇಯರ್ ಮುಗಿಸ್ಕೊಂಡು ಬರ್ತೇವೆ. ಈ ಚೆನ್ನಾಗಿ ಜೋಡಿಸಿಟ್ಟಿದ್ದಾಳೆ ಹೂಗಳನ್ನು. ನನಗೆ ಈ ಥರ ಹೂಗಳನ್ನು ಜೋಡಿಸಿಟ್ಟು ಮಕ್ಕಳೆಲ್ಲ ಕೊಂಡೋಗುವುದಂದರೆ ತುಂಬ ಇಷ್ಟ. ಚರ್ಚಿಗೆ ತುಂಬ ಮಂದಿ ಇದೇ ಥರ ಹೂವು ಹೂಗಳನ್ನು ಹಿಡ್ಕೊಂಡು ಬರ್ತಾರೆ ಬಾಸ್ಕೆಟಲ್ಲಿ.
ಅಲ್ಲಿ ಹೋಗಿ.
आमा बसत विनंती कर बाळक मरये. मोगाळी माये, तुवें देवाच्या पुताची आवय जावची आपोवणें मोगान स्विकार केलें. ताका तुज्या गुस्यांत दिवन ह्या संवसारी हाडलय. तुज्या सगळ्या जिवितांत कश्ट अणवारान अडचणी मदें तूं बापाक विधेय जावन जियेली. आज आमी तुका मान करतना तुज्या आदर्श काल सर आवय बापायक जियेशे कर. सांगातास तुज्या पुता जेजूचे आदर्श घेवन सर भुरग्यां आनी वडिलां काळ जावन तांकां मान लेखीशी कर. ही मागणी आमी करता तुज्या कुशीन जल्मल्ल्या तुज्या पुता आमच्या सोम्या जेजूचे नांवी.
ಇವಾಗ ಪೂಜೆ ಹಾಗೂ novena ಪ್ರೇಯರನ್ನು ಮುಗಿಸಿಕೊಂಡು ಮನೆಗೆ ಬಂದೆವು. ಹಾಗೆಯೇ ಇವತ್ತು ಚೌತಿ ಹಬ್ಬ ಅಲ್ವಾ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆಯೇ ನಮಗೆ ಇವತ್ತು ಚೌತಿಗೆ ಕೂಡ ಹೋಗ್ಲಿಕ್ಕುಂಟು, ನಮ್ಮ ಮನೆಗೆ ಬಂದು ಇನ್ವೈಟ್ ಮಾಡಿ ಹೋಗಿದ್ದಾರೆ. ಹಾಗೆ ಮಧ್ಯಾಹ್ನ ಚೌತಿ ಸೆಲೆಬ್ರೇಷನ್ಗೆ ಕೂಡ ಹೋಗ್ಲಿಕ್ಕುಂಟು. ಚಿಂಟುವನ್ನು ಕೊಂಡೋಗ್ತಾ ಇದ್ದಾರೆ. ಇವಾಗ ಚಿಂಟುವನ್ನು ಕೊಂಡೋದ್ರು, ದನವನ್ನು ಇನ್ನೂ ಕೊಂಡೋಗ್ಬೇಕಷ್ಟೇ. ಮಿಂಟುವನ್ನು ಹೊರಗಡೆ ಕಟ್ಟಿದ್ದಾರೆ, ಅದನ್ನು ಇವಾಗ ನಾನು ಕೊಂಡೋಗ್ತೇನೆ, ಮತ್ತೆ ದನವನ್ನು ಕೊಂಡೋಗೋದು. ನೋಡಿ, ಮಿಂಟುವನ್ನು ಇಲ್ಲಿ ಕಟ್ಟಿದ್ದು. ಇವತ್ತು ನಾನು ಮಾತನಾಡುವಾಗ ಚೌತಿ ಹಬ್ಬದ್ದು ಮೈಕು ಕೂಡ ಕೇಳ್ತಾ ಇದೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ಬೋದು. ಇವಾಗ ಮಿಂಟುವನ್ನು ಗದ್ದೆಗೆ ಕೊಂಡೋಗ್ತೇನೆ. ಇದನ್ನೊಂದು ಹೇಳ್ಕೊಂಡೇ ಹೋಗಬೇಕು, ನಡೆಯುವ ಅಭ್ಯಾಸನೇ ಇಲ್ಲ ಅದಕ್ಕೆ. ನೋಡಿ ನೋಡಿ ಚಿಂಟುವನ್ನು ಇಲ್ಲಿ ಗದ್ದೆಯಲ್ಲಿ ಕಟ್ಟಿದ್ದು, ಇಲ್ಲಿ ಸ್ವಲ್ಪ ಹುಲ್ಲಿದೆ. ಹಾಗೆ ಮಿಂಟುವನ್ನು ಇಲ್ಲಿ ಕಟ್ಟಿದೆ. ಮಿಂಟುವನ್ನು ನಾನು ತಂದದ್ದು, ಚಿಂಟುವನ್ನು ಜಾನ್ ಅವರು ತಂದದ್ದು. ಇನ್ನು ದನವನ್ನು ತರಲಿಕ್ಕೆ ಜಾನ್ ಅವರು ಹೋಗಿದ್ದಾರೆ. ಹಾಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು, ಬೇಗನೆ ಮನೆಗೆ ಹೋಗ್ತೇನೆ. ಇವಾಗ ಮಳೆ ಕೂಡ ಸ್ಟಾರ್ಟ್ ಆಯಿತು, ಇನ್ನು ಮನೆಗೆ ಹೋಗಬೇಕು ಬೇಗನೆ. ಜಾನ್ ಅವರು ದನವನ್ನು ಹಿಡ್ಕೊಂಡು ಬಂದರು, ನೋಡಿ ಕೊಡೆ ಹಿಡ್ಕೊಂಡು ಬಂದರು. ನಾನಿವಾಗ ಒದ್ದೆ ಆಗ್ತಾ ಇದ್ದೇನೆ. ಅಂದರೆ ಇಲ್ಲಿ ಗದ್ದೆಯಲ್ಲೆಲ್ಲ ನೀರು ಫಾಸ್ಟಾಗಿ ಹೋಗ್ಲಿಕ್ಕೂ ಆಗೋದಿಲ್ಲ. ನೋಡಿ ಎಲ್ಲ ನೀರು ತುಂಬಿದೆ. ನಿನ್ನೆ ರಾತ್ರಿ ಫುಲ್ ಮಳೆ. ದನವನ್ನು ಇಲ್ಲಿ ಕಟ್ಟಿ ಆಯಿತು. ಈ ಮಿಂಟುವನ್ನು ಎಲ್ಲಿ ಕಟ್ಟಿದ್ರು ಅದು ಗಿಡಗಳಿಗೆ ಸುತ್ತಾಕೊಳ್ಳೋದು. ಹಾಗೆ ಈಗ ಬೇರೆ ಕಡೆ ಕಟ್ತಾ ಇದ್ದಾರೆ. ಒಂದು ಸಣ್ಣ ಪೊದೆ ಸಿಕ್ಕಿದರೆ ಸಾಕು, ಅದಕ್ಕೆ ಮತ್ತೆ ಸುತ್ತು ಹಾಕ್ಕೊಂಡು ಅಲ್ಲೇ ನಿಲ್ಲೋದು. ಅದೊಂದು ಮೇಯ್ದು ಬಿಟ್ಟು ನೋಡಿ ಬೊಬ್ಬೆ ಆಗ್ತದೆ. ಇವಾಗ ಬೆಳಗಿನ ದನದ ಕೆಲಸ ಆಯಿತು, ಇನ್ನು ಉಳಿದ ಕೆಲಸವನ್ನು ಮಾಡಬೇಕು.
ಮಳೆ ಕೂಡ ಸ್ಟಾಪ್ ಆಯಿತು, ಜನವರು ಬರ್ತಾ ಇದ್ದಾರೆ. ನಿನ್ನೆ ರಾತ್ರಿಯಿಂದ ತುಂಬ ಜೋರು ಮಳೆ, ಬೆಳಿಗ್ಗೆ ಕೂಡ ಮಳೆ. ಇವಾಗ ದನವನ್ನು ಕಟ್ಟುವ ತನಕ ಮಳೆ ಇರಲಿಲ್ಲ, ಇವಾಗ ಮತ್ತೆ ಸ್ಟಾರ್ಟ್ ಆಯಿತು. ಇನ್ನು ಹುಲ್ಲು ತರಲಿಕ್ಕೆ ನೋಡಬೇಕು, ಯಾವಾಗ ಮಳೆ ಸ್ಟಾಪ್ ಆಗ್ತದೆ ಯಾವಾಗ ಹೋಗಿ ಬೇಗನೆ ಹುಲ್ಲು ತರಬೇಕು, ನಾಳೆಗೆ ಕೂಡ ಆಗಬೇಕು. ಇವಾಗ ದನಗಳನ್ನು ಕಟ್ಟಿ ಆದಮೇಲೆ ತೋಟಕ್ಕೆ ಹೋಗಿ ಹುಲ್ಲು ತರಬೇಕು ಅಂತ ಹೊರಟೆವು. ಅಷ್ಟಾಗುವಾಗ ಮಳೆ ಮತ್ತೆ ಸ್ಟಾರ್ಟ್ ಆಯಿತು. ಹಾಗೆ ಇವಾಗ ನಾನು ಹತ್ತು ಗಂಟೆಗೆ ಒಂದು ತಿಂಡಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೇನೆ. ಅದೇ ರೀತಿ ಶಾರ್ಟ್ ವಿಡಿಯೋ ಕೂಡ ಆಗಬೇಕು. ಬೆಳಿಗ್ಗೆ ನಾನು ಅವಕ ಅವಲಕ್ಕಿ ಮಾಡಿದ್ದೆ, ಹಾಗೆ ಬೆಳಿಗ್ಗೆನೆ ಅಕ್ಕಿಯನ್ನು ಕೂಡ ನೆನೆ ಹಾಕಿದ್ದೆ. ಹತ್ತು ಗಂಟೆ ಟೀಗೆ ಸ್ನ್ಯಾಕ್ಸ್ ಮಾಡೋಣ ಅಂತೇಳಿ. ಹಾಗೆ ಇವಾಗ ಅಕ್ಕಿಯ ಸ್ವೀಟ್ ವಡೆಯನ್ನು ಮಾಡ್ತಾ ಇದ್ದೇನೆ. ತುಂಬಾ ಟೇಸ್ಟಾಗಿ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ಕಳೆದ ಸರಿ ಮಾಡಿದ್ದೆ, ಆದರೆ ವಿಡಿಯೋ ಮಾಡಿರಲಿಲ್ಲ. ಇವತ್ತು ಶಾರ್ಟ್ ವಿಡಿಯೋದಲ್ಲಿ ಹಾಕ್ತೇನೆ. ಸ್ವೀಟ್ ವಡೆ ಮಾಡೋದು ತುಂಬಾ ಈಸಿ, ಏನು ಕಷ್ಟ ಇಲ್ಲ. ನಾನಿಲ್ಲಿ ಒಂದು ಪಾವಾಗುವಷ್ಟು ಅಕ್ಕಿಯನ್ನು ನೆನೆ ಹಾಕಿದ್ದೆ. ಅದಕ್ಕೆ ಕಾಯಿ ತುರಿ, ಏಲಕ್ಕಿ, ಬೆಲ್ಲ ಹಾಕಿ ಕಡಿದು, ಉಪ್ಪು ಹಾಕಿ ಕಡಿದು ಇಷ್ಟು ದಪ್ಪವಾಗಿ ಹಿಟ್ಟು ಮಾಡಿದ್ದೇನೆ ನೋಡಿ. ಡೀಟೇಲ್ ವಿಡಿಯೋವನ್ನು ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ, ಅಲ್ಲಿ ನೋಡಿ. ನೋಡಿ ಇಷ್ಟು ದಪ್ಪ ಹಿಟ್ಟು ಬೇಕು. ತೆಳುವಾದರೆ ಎಣ್ಣೆಯಲ್ಲಿ ಬಿಟ್ಟಾಗ ಅದು ಏಳುವುದಿಲ್ಲ, ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿ ಏಳ್ತದೆ. ತುಂಬಾ ಸಿಂಪಲ್ ನೋಡಿ. ಈ ಥರ ಎಣ್ಣೆಯಲ್ಲಿ ಹಾಕಿದರೆ ಆಯಿತು. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಹಿಟ್ಟನ್ನು ತಗೊಂಡು ಹಾಕಿದ್ದೇನೆ. ಇವಾಗ ಇದು ನೋಡಿ ತನ್ನಷ್ಟಕ್ಕೆ ಮೇಲೆ ಉಬ್ಬಿ ಬರ್ತದೆ. ಫುಲ್ ನಿಮಗೆ ತೋರಿಸ್ತೇನೆ ಹೇಗೆ ಉಬ್ಬಿ ಬರ್ತದೆ ಅಂತೇಳಿ. ವಿಡಿಯೋವನ್ನು ಏನು ಕಟ್ ಮಾಡಲಿಲ್ಲ, ಫುಲ್ಲಾಗಿ ನಿಮಗೆ ತೋರಿಸಿದೆ ನೋಡಿ ಯಾವ ಥರ ಉಬ್ಬಿ ಬಂತು ಅಂತೇಳಿ. ಇವಾಗ ಉಬ್ಬಿ ಬಂದ ಮೇಲೆ ಇದನ್ನು ಟರ್ನ್ ಮಾಡಿ ಹಾಕಿದರೆ ಆಯಿತು. ತುಂಬಾ ಈಸಿ, ಅದೇ ರೀತಿ ಬೇಗ ಕೂಡ ಆಗ್ತದೆ. ನಮಗೇನಾದರೂ ಅರ್ಜೆಂಟ್ ತಿಂಡಿ ತಿನ್ನಬೇಕು ಅಂತ ಅನಿಸಿದರೆ, ಸ್ವಲ್ಪ ಸ್ವೀಟ್ ತಿಂಡಿ ತಿನ್ನಬೇಕು ಅಂತ ಅನಿಸಿದರೆ ಈ ಥರದ ಸ್ವೀಟ್ ವಡೆಯನ್ನು ಮಾಡ್ಬೋದು ನೋಡಿ. ಯಾವ ಥರ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ, ಸಾಫ್ಟಾಗಿದೆ. ಹಾಗೆ ಇನ್ನು ಹತ್ತು ಗಂಟೆಗೆ ಟೀ ಕೂಡ ಮಾಡ್ತೇನೆ. ಟೀ ಜೊತೆಗೆ ನಾವು ಇದನ್ನು ತಿಂತೇವೆ. ಇವಾಗ ಹತ್ತು ಗಂಟೆಗೆ ಸ್ವೀಟ್ ವಡೆ ಮಾಡಿ ಆಯಿತು. ಜೊತೆಗೆ ಜಾನ್ ಅವರಿಗೆ ಒಬ್ಬರಿಗೆ ಮಾತ್ರ ಟೀ. ಇವಾಗ ಜಾನ್ ಅವರಿಗೆ ಟೀ ಹಾಗೂ ಎಲ್ಲರಿಗೂ ವಡೆ ರೆಡಿ ಆಯಿತು. ಇನ್ನು ನಾವು ಇದನ್ನು ತಿಂದು ಆಮೇಲೆ ತೋಟಕ್ಕೆ ಹೋಗಿ ಹುಲ್ಲು ತರೋದು. ನೋಡಿ ಮನ್ವಿತ ಇವಾಗ ಬಂದ್ಲು ಕೊಂಡೋಗ್ಲಿಕ್ಕೆ. ನೋಡಿ ಇವಾಗ ಜಾನ್ ಅವರು ಟೀ ಹಾಗೂ ಸ್ವೀಟ್ ವಡೆಯನ್ನು ತಿಂತಾ ಇದ್ದಾರೆ. ಒಳ್ಳೆದಾಗಿದೆ,
ಸೂಪರ್ ಆಗಿದೆ.
ಇನ್ನು ನಾನು ಕೂಡ ತಿಂತೇನೆ. ಇಲ್ಲಿ ಬೆಕ್ಕು ಕೂಡ ಕಾಯ್ತಾ ಇದೆ ನೋಡಿ. ಮನ್ವಿತ ಒಬ್ಳು ನಾಯಿಗೆ ಹಾಕಲಿಕ್ಕೆ ಕೊಂಡೋದ್ಲು
ಹ್ಮ್.
ನೋಡಿ. ಅವಳು ತಿನ್ನೋದಕ್ಕಿಂತ ಮೊದಲು ನಾಯಿಗಳಿಗೆ ಹಾಕಿ ಬಂದ್ಲು. ಇವಾಗ ನಾನು ಟೇಸ್ಟ್ ನೋಡ್ತೇನೆ. ಒಳ್ಳೆದಾಗಿದೆ. ಮೊನ್ನೆ ಮಾಡೋದಕ್ಕಿಂತ ಇವತ್ತು ಕರೆಕ್ಟಾಗಿ ಬಂದಿದೆ.
ಸೂಪರ್ ಆಗಿದೆ.
ನೀನು ತಿಂಡಿ ಬೇಕು ಅಂತ ಹೇಳಿದ್ದಲ್ಲ,
ಆಯ್ತಲ್ಲ ಟೇಸ್ಟ್ ನೋಡಿ.
ಅಲ್ಲಿ ಉಂಟಲ್ಲ, ಅದನ್ನು ತಿನ್ನು.
ಟೇಸ್ಟ್ ನೋಡ್ತಾರೆ.
ಟೇಸ್ಟ್ ನೋಡಿ ಮತ್ತೆ ತಿನ್ನುದು. ಬೆಕ್ಕಿಗೆ ಅದೆಲ್ಲ ತುಂಬ ಇಷ್ಟ ನೋಡಿ.
कशें करता.
ಇವಾಗ ಹುಲ್ಲು ಕೊಂಡೋಗ್ಲಿಕ್ಕೆ ತೋಟಕ್ಕೆ ಬಂದಿದ್ದೇನೆ. ಹಾಗೇನೆ ಚೌತಿ ಸೆಲೆಬ್ರೇಷನ್ ಇದ್ದು ಪದ್ಯ ಕೂಡ ನಿಮಗೆ ಕೇಳ್ತಿರ್ಬೋದು. ಇವಾಗ ಬೇಗ ಬೇಗನೆ ಹುಲ್ಲನ್ನು ಕೊಯ್ತೇವೆ. ಸೆಗಣಿ ಹಿಡ್ಕೊಂಡು ಬಂದರು, ಅದನ್ನು ತೆಂಗಿನ ಮರದ ಬುಡಕ್ಕೆ ಹಾಕಿಬಿಡೋದು. ಇವತ್ತು ಈ ಹುಲ್ಲನ್ನು ಕೊಯ್ಯುವುದು. ಅದೇ ರೀತಿ ಇಲ್ಲಿ ಸ್ವಲ್ಪ ಹುಲ್ಲಿದೆ, ಅದನ್ನು ಕೊಯ್ದು ಖಾಲಿ ಮಾಡಬೇಕು. ಇಲ್ಲಿ ನಿನ್ನೆ ಜಾನವರು ಬಂದು ಕೊಯ್ದಿದ್ದಾರೆ. ನಿನ್ನೆ ನಾನು ಬರಲಿಲ್ಲ, ಮನೆ ಕ್ಲೀನಿಂಗ್ ಕೆಲಸ ಅಂತ ಮನೆಯಲ್ಲೇ ಇದ್ದೆ. ನಿನ್ನೆ ಇಷ್ಟು ಜಾನವರು ಕೊಯ್ದಿದ್ದಾರೆ. ಇನ್ನು ಕೆಲಸ ಒಂದಾಯಿತು. ಹಾಗೆ ಇವಾಗ ಎರಡು ಗೋಣಿ ಕೊಂಡೋಗಿ ಹಾಕಿ ಬಂದರು. ಇವಾಗ ಒಂದು ಇನ್ನು ಒಂದು ಗೋಣಿ ಕೊಂಡೋಗ್ಲಿಕ್ಕಿದೆ. ಹಾಗೆ ಇನ್ನು ಮನೆಗೆ ಹೋಗುದು. ಇಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಅಡಿಕೆಗಳು ಬಿದ್ದಿದೆ ನೋಡಿ. ಒಂದು ಮರದ ಬುಡದಲ್ಲಿ ಅದರಲ್ಲಿರುವುದೆಲ್ಲ ಬಿದ್ದಿದೆ. ತೋಟದಿಂದ ಹುಲ್ಲು ಕೊಯ್ದು ಇವಾಗ ಮನೆಗೆ ಬಂದೆವು. ತುಂಬಾ ಸೆಕೆ ಆಯಿತು. ಹಾಗೆ ಸ್ವಲ್ಪ ಹೂಗಳನ್ನು ತಂದಿದ್ದೇವೆ, ಸೇವಂತಿಗೆ ಹೂವು. ಅದನ್ನು ಇವಾಗ ಮಂಟಪಕ್ಕೆ ಹಾಗೂ ಪ್ಯಾಟ್ರಿಕ್ ಅವರ ಪ್ರತಿಮೆಗೆ ಹಾಕಲಿಕ್ಕಿದೆ. ಅದನ್ನು ಇವಾಗ ಬೇಗನೆ ಹಾಕ್ತೇವೆ. ಹಬ್ಬದ ಸಲುವಾಗಿ ಸಣ್ಣ ಸೈಂಟ್ ಪ್ಯಾಟ್ರಿಕ್ ಅವರ ಪ್ರತಿಮೆಗೆ ಕೂಡ ಹೂ. ಇವಾಗ ಜಾನ್ ಅವರು ಹೂಗಳನ್ನು ಇಡ್ತಾ ಇದ್ದಾರೆ. ಸ್ವಲ್ಪ ಹೂವಿದೆ ಈ ಮಂಟಪಕ್ಕೆ ಹಾಕಲಿಕ್ಕೆ. ಇವಾಗ ನಿನ್ನೆ ತಂದದ್ದಿದೆ, ಇದನ್ನು ತೆಗೆದು ಸಾಯಂಕಾಲದ ಹೊತ್ತಿಗೆ ಬೇರೆ ಹಾಕುದು. ಪ್ಯಾಟ್ರಿಕ್ ಅವರ ಪ್ರತಿಮೆಗೆ ಹೂವನ್ನು ಹಾಕಿ ಆಯಿತು. ಇನ್ನು ಇವಾಗ ನನಗೆ ಒಂದು ಪದಾರ್ಥ ಆಗಬೇಕು. ಮತ್ತು ಕೆಸುವಿನ ದಂಟು, ಅರಿವೆ ದಂಟು ಹಾಗೂ ಅಂಬಡೆ ಹಾಕಿ ಒಂದು ಸಿಂಪಲ್ ಆದ ಸಾರು ಮಾಡ್ತೇನೆ. ನಾಳೆ ಹಬ್ಬ ಅಲ್ವಾ, ಹಾಗೆ ಇವತ್ತೇ ಮಾಡ್ತೇನೆ, ಸ್ವಲ್ಪ ಮಾಡೋದು. ಹಾಗೆ ಇವಾಗ ಅದರ recipe ಯನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ಸ್ವಲ್ಪ ಅರಿವೆ ದಂಟಿದೆ ಸಣ್ಣ ಸಣ್ಣದು, ಅದನ್ನೇ ಕೊಯ್ದು ನಾನಿವಾಗ ಪದಾರ್ಥ ಮಾಡಲಿಕ್ಕೆ, ಅದನ್ನೇ ತೆಗೆದು ನಾನಿವಾಗ ಪದಾರ್ಥ ಮಾಡುವಾಗ ಮಿಕ್ಸ್ ಮಾಡ್ತೇನೆ. ಸಪುರ ಇದೆ, ಆದರೂ ಪರವಾಗಿಲ್ಲ. ನೋಡಿ ಎಷ್ಟು ಸಿಕ್ಕಿತ್ತು ಸಾಕು.
ಅರಿವೆ ದಂಟನ್ನು ಕೊಯ್ದು ತಂದೆ, ಹಾಗೆ ಕೆಸುವಿನ ದಂಟನ್ನು ಕೂಡ ತಂದೆ. ಈಗ ಇದನ್ನು ಕಟ್ ಮಾಡಿ ಬೇಯಿಸಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ಕೆಸುವಿನ ದಂಟು ಹಾಗೂ ಅರಿವೆ ದಂಟನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ತೊಳೆದು ಬೇಯಿಸಲಿಕ್ಕೆ ಇಡ್ತೇನೆ. ಇದು ಸ್ವಲ್ಪ ಬೆಂದಾದ ಮೇಲೆ ಅಂಬಡೆಯನ್ನು ಗುದ್ದಿ ಹಾಕಬೇಕು. ಇವಾಗಲೇ ಹಾಕಿದರೆ ಇದು ಕೆಸುವಿನ ದಂಟೆಲ್ಲ ಬೇಯುವುದಿಲ್ಲ, ಹಾಗಾಗಿ ಅದನ್ನು ಮತ್ತೆ ಹಾಕುವುದು. ಇವಾಗ ಕೆಸುವಿನ ದಂಟಿಗೆ ನೀರು ಹಾಕಿ ಬೇಯಿಸಲಿಕ್ಕೆ ಇಡ್ತೇನೆ. ಹಾಗೆಯೇ ಅರಿವೆ ದಂಟನ್ನು ಸ್ವಲ್ಪ ಹೊತ್ತಾದ ಮೇಲೆ ಹಾಕ್ತೇನೆ. ಇದು ಅಷ್ಟು ಬೆಳೀಲಿಲ್ಲ, ಹಾಗಾಗಿ ಎಳತಲ್ವ, ಬೇಗನೆ ಬೇಯ್ತದೆ ಅಂತೇಳಿ ಸ್ವಲ್ಪ ಲೇಟಾಗಿ ಹಾಕ್ತೇನೆ. ಇವಾಗ ಇದಕ್ಕೆ ಉಪ್ಪನ್ನು ಹಾಕಿ ಇದನ್ನು ಬೇಯಿಸ್ಲಿಕ್ಕೆ ಇಡ್ತೇನೆ. ಇದು ಇವಾಗ ಬೇಯಲಿ. ಇವಾಗ ಕೆಸುವಿನ ದಂಟನ್ನು ಕಟ್ ಮಾಡಿ ಬೇಯಿಸ್ಲಿಕ್ಕೆ ಇಟ್ಟೆ. ಹಾಗೆ ಇನ್ನು ಅರಿವೆ ದಂಟು ಮತ್ತೆ ಹಾಕ್ತೇನೆ. ಇವಾಗ ಅದಕ್ಕೆ ಹಾಕಲಿಕ್ಕೆ ಅಂಬಡೆ ಬೇಕು. ಒಂದು ಐದು ಅಂಬಡೆ ಇದೆ, ಅದನ್ನು ಇವಾಗ ಜಜ್ಜಿ ತರ್ತೇನೆ. ನೋಡಿ, ಐದು ಅಂಬಡೆ ಇದೆ, ಇದನ್ನು ಇವಾಗ ಚೆನ್ನಾಗಿ ಜಜ್ಜಿ ತರ್ತೇನೆ. ಹಾಗೆ ಇವಾಗ ಇವಾಗ ನೋಡಿ, ಅಂಬಡೆಯನ್ನು ಈ ಥರ ಜಜ್ಜಿ ತಂದೆ. ಈ ಥರ ಜಜ್ಜಿದರೆ ಮಾತ್ರ ಅದು ಟೇಸ್ಟ್ ಆಗಿರ್ತದೆ. ಹಾಗೆ ಚೆನ್ನಾಗಿ ಜಜ್ಜಿ ತಂದಿದ್ದೇನೆ. ನೋಡಿ, ಇವಾಗ ಇದು ಸ್ವಲ್ಪ ಸಾಫ್ಟ್ ಆಗ್ತಾ ಬಂತು. ಇವಾಗ ಅರಿವೆ ದಂಟನ್ನು ಹಾಕ್ತೇನೆ. ಇನ್ನು ಅರಿವೆ ದಂಟು ಸ್ವಲ್ಪ ಬೇಯಲಿ, ಆಮೇಲೆ ಅಂಬಡೆಯನ್ನು ಹಾಕಿ ಎಲ್ಲವೂ ಒಟ್ಟಾಗಿ ಬೆಂದರೆ ಮತ್ತೆ ಮಸಾಲವನ್ನು ಹಾಕೋದು. ಕೆಸುವಿನ ದಂಟು ಹಾಗೂ ಅರಿವೆ ದಂಟಿನ ಸಾಂಬಾರು ಮಾಡುವಾಗ ಅದಕ್ಕೆ ಅಕ್ಕಿಯನ್ನು ಹುರಿದು ಹಾಕಬೇಕು. ಅಕ್ಕಿ ಮತ್ತು ಅಂಬಡೆಯನ್ನು ಹಾಕಿದರೆ ಮಾತ್ರ ಅದೊಂದು ಕರೆಕ್ಟಾದ ಟೇಸ್ಟ್ ಬರೋದು. ಹಾಗೆ ಇವಾಗ ಸ್ವಲ್ಪ ಅಕ್ಕಿಯನ್ನು ಫ್ರೈ ಮಾಡ್ತೇನೆ. ಅಕ್ಕಿ ಚೆನ್ನಾಗಿ ಫ್ರೈ ಆದರೆ ಒಳ್ಳೆ ಪರಿಮಳ ಬರ್ತದೆ. ನೋಡಿ, ಇಲ್ಲಿ ಕೆಸುವಿನ ದಂಟು ಹಾಗೂ ಅರಿವೆ ದಂಟಿನ ಸಾಂಬಾರು ಮಾಡಲಿಕ್ಕೆ ಇಲ್ಲಿ ಒಂದು ತೆಂಗಿನಕಾಯಿ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಸಿನ, ಐದು ಬೆಳ್ಳುಳ್ಳಿ ಎಸಳು, ಒಂದು ನೀರುಳ್ಳಿ, ಒಂದು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಆರು ಒಣಮೆಣಸು, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು ಹಾಗೂ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಇಲ್ಲಿ ನಾನು ಬೆಳ್ತಿಗೆ ಅಕ್ಕಿಯನ್ನು ಫ್ರೈ ಮಾಡಿ ತಗೊಂಡಿದ್ದೇನೆ. ಇಷ್ಟು ಇಂಗ್ರೀಡಿಯೆಂಟ್ಸ್ ಸಾಕು. ಇದಕ್ಕೆ ಹುಣಸೆ ಹಣ್ಣು ಹಾಕಲಿಕ್ಕಿಲ್ಲ, ಯಾಕೆಂದರೆ ನಾವು ಅಂಬಡೆಯನ್ನು ಹಾಕ್ತೇವಲ್ವ, ಹಾಗಾಗಿ. ಇವಾಗ ನಾನು ಇದನ್ನು ಗ್ರೈಂಡ್ ಮಾಡ್ತೇನೆ. ಇವಾಗ ಅರಿವೆ ದಂಟು ಕೆಸುವಿನ ದಂಟು ಎರಡು ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಅಂಬಡೆ ಹಾಕ್ತೇನೆ. ಅಂಬಡೆ ಹಾಕಿ ಅಂಬಡೆ ಸ್ವಲ್ಪ ಬೇಯಲಿ, ಆಮೇಲೆ ಮಸಾಲವನ್ನು ಹಾಕ್ತೇನೆ. ಕೆಸುವಿನ ದಂಟು ಚೆನ್ನಾಗಿ ಬೆಂದರೆ ಮಾತ್ರ ಪದಾರ್ಥ ಟೇಸ್ಟ್ ಆಗೋದು. ಕೆಲವೊಮ್ಮೆ ಗಟ್ಟಿ ಗಟ್ಟಿ ಉಳಿತದೆ, ಆ ಥರ ಉಳಿದರೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಇವತ್ತು ನೋಡಿ, ಇದು ಕೆಸುವಿನ ದಂಟು ಚೆನ್ನಾಗಿ ಬೆಂದಿದೆ. ಇನ್ನು ಅಂಬಡೆ ಹಾಕಿ ಇವಾಗ ಅಂಬಡೆ ಸ್ವಲ್ಪ ಬೆಂದರೆ ಸಾಕು, ಮಸಾಲ ಹಾಕ್ತೇನೆ. ಇವಾಗ ನೋಡಿ, ಮಸಾಲ ಕೂಡ ಗ್ರೈಂಡ್ ಮಾಡಿ ರೆಡಿಯಾಗಿದೆ. ಇವಾಗ ಎಲ್ಲವೂ ಚೆನ್ನಾಗಿ ಬೆಂದಿತ್ತು, ಮಸಾಲವನ್ನು ಹಾಕ್ತೇನೆ.
ನೋಡಿ, ಇವಾಗ ಮಸಾಲ ಹಾಕಿ ಎಷ್ಟು ತೆಳು ಮಾಡಿ ಇಟ್ಟಿದ್ದೇನೆ, ಸಾಕು, ಜಾಸ್ತಿ ತೆಳು ಬೇಡ. ಮತ್ತು ಇನ್ನು ಕುದೀತಾ ಇದ್ದಾಗೆ ಇನ್ನೂ ದಪ್ಪಾಗಿ ಬಿಡ್ತದೆ, ಯಾಕೆಂದರೆ ಅಕ್ಕಿಯನ್ನು ಫ್ರೈ ಮಾಡಿ ಹಾಕಿದ್ದೇನೆ ಅಲ್ವಾ, ಹಾಗಾಗಿ ಇವಾಗ ಇದಕ್ಕೆ ಚೆನ್ನಾಗಿ ಕುದಿ ಬರಲಿ. ಮತ್ತೆ ಒಂದು ಒಗ್ಗರಣೆಯನ್ನು ಇಡುವುದು. ಇವಾಗ ಪದಾರ್ಥ ಕುದೀತಾ ಇದೆ. ಇವಾಗ ಇದಕ್ಕೆ ಒಗ್ಗರಣೆಯನ್ನು ಒಂದು ರೆಡಿ ಮಾಡೋಣ. ಇಲ್ಲಿ ತುಪ್ಪ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಇದಕ್ಕೊಂದು ನೀರುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ನೋಡಿ, ಇವಾಗ ಪದಾರ್ಥ ರೆಡಿ ಆಯಿತು. ಇನ್ನು ಗ್ಯಾಸನ್ನು ಆಫ್ ಮಾಡಿ ಒಗ್ಗರಣೆಯನ್ನು ಹಾಕ್ತೇನೆ. ಇವಾಗ ನೀರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ನೀರುಳ್ಳಿ ಫ್ರೈ ಆದ್ದು ಸಾಕು. ನಾನಿವಾಗ ಇದನ್ನು ಪದಾರ್ಥಕ್ಕೆ ಹಾಕ್ತೇನೆ. ನೋಡಿ, ರುಚಿಯಾದ ಹಬ್ಬಕ್ಕಾಗಿ ಮಾಡೋದು. ನಾವು ಈ ಸಲ ಹಬ್ಬವನ್ನು ಸೆಲೆಬ್ರೇಟ್ ಮಾಡೋದಿಲ್ಲ, ಹಾಗಾಗಿ ಹಬ್ಬದ ಮೊದಲಿನ ದಿವಸ ಪದಾರ್ಥ ಮಾಡಿದ್ದೇನೆ. ಮಧ್ಯಾಹ್ನದ ಅಡಿಗೆ ಆಯಿತು. ಇನ್ನು ಬೇಗನೆ ನಮ್ಮ ಮನೆ ಹತ್ತಿರವೇ ಚೌತಿ ನಡೀತಾ ಇದೆ, ಅಲ್ಲಿಗೊಮ್ಮೆ ಹೋಗಿ ಬರ್ತೇನೆ. ಅವರ ಮನೆಗೆ ಬಂದು ಕರೆದು ಹೋಗಿದ್ದಾರೆ, ಹಾಗೆ ಇವಾಗ ಹೋಗಿ ಬರ್ತೇವೆ.
ಪಾರ್ವತಿ ನಂದನ ಮಹಾಗಣಪತಿಯೇ ಪರಮಗಣ ಮಹಾಗಣಪತಿಯೇ ಪರಮಗಣ ಶಂಭೋ.
ಈಗ ಚೌತಿಗೆ ಹೋಗಿ ಗಣಪತಿಯನ್ನು ನೋಡಿ ಮತ್ತೆ ಅಲ್ಲಿ ಪೂಜೆ ನಡೀತಿತ್ತು. ಮತ್ತು ಅವರದ್ದು ಪೂಜೆ ಎಲ್ಲ ಆದಮೇಲೆ ಊಟಕ್ಕೆ ಹೋಗಿ ಊಟ ಮಾಡಿ ಬಂದೆವು. ಈ ಮನ್ವಿತ ಏನೋ ಒಂದು ಸ್ಪೆಷಲ್ ಮಾಡ್ತಾ ಇದ್ದಾಳೆ. ಏನು ಮಾಡ್ತಾ ಇದೆಯಾ?
ನಾನಿವತ್ತು ಹನಿ ಚಿಲ್ಲಿ ಪೊಟ್ಯಾಟೊ ಮಾಡ್ತಾ ಇದ್ದೇನೆ.
ಅದಕ್ಕೆ ಏನು ಫ್ರೈ ಮಾಡ್ತಿ?
ಈಗ ಪೊಟ್ಯಾಟೊ ಫ್ರೈ ಮಾಡ್ತಾ ಇದ್ದೇನೆ, ಫ್ರೆಂಚ್ ಫ್ರೈಸ್ ಹಾಗೆ.
ಅದಷ್ಟು ದಪ್ಪ ಕಾಣ್ತಾ ಉಂಟು,
ಅದು ಹಾಗೇನೆ,
ಅದು ಬೇಯಲಿಕ್ಕೆ ತುಂಬ ಟೈಮ್ ಬೇಡವಾ?
ಅದಕ್ಕೆಲ್ಲ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ತಾ ಇದ್ದೇನೆ, ಆಗ ಸ್ವಲ್ಪ ಬೇಯ್ತದಲ್ಲ.
ಬೇಗ ಮಾಡು, ನಾವಿವಾಗ ಹಾಲು ಕರೆದು ಬರ್ತೇವೆ.
ಓಕೆ.
ಇವಾಗ ಗಂಟೆ ನಾಲ್ಕಾಗ್ತಾ ಬಂತು. ಮನ್ವಿತಾ ಕಿಚನಲ್ಲಿ ಏನೋ ಮಾಡ್ತಾ ಇದ್ದಾಳೆ, ಟೀ ಟೈಮ್ ಸ್ನ್ಯಾಕ್ಸ್ ಏನೋ ಮಾಡ್ತಾ ಇದ್ದಾಳೆ. ಹಾಗೆ ಇವಾಗ ನನಗೆ ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಯಿತು. ಇನ್ನು ಬೇಗನೆ ಹಾಲು ಕರೆದು ಮತ್ತೆ ಟೀ ಮಾಡೋದು. ಅಷ್ಟಾಗುವಾಗ ಮನ್ವಿತಾಳದ್ದು ಸ್ಪೆಷಲ್ ಸ್ನ್ಯಾಕ್ಸ್ ರೆಡಿ ಆಗ್ತದೆ. ನೋಡುವ, ನಂದು ಹಾಲು ಕರೆದಾಯಿತು. ಇವಾಗ ಮನ್ವಿತಾಳ ಸ್ನ್ಯಾಕ್ಸ್ ಮಾಡುವ ಕೆಲಸ ಎಲ್ಲಿಗೆ ತಲುಪಿದೆ? ಇಷ್ಟು ಫ್ರೈ ಆಯಿತು, ಇನ್ನೇನು ಮಾಡ್ತಾಳೆ ಗೊತ್ತಿಲ್ಲ. ನೋಡಿ, ಏನೋ ಸ್ಪೆಷಲ್ ಮಾಡಿದ್ದು ನೋಡುವಾಗ ತುಂಬ ಟೇಸ್ಟ್ ಅಂತ ಅನಿಸ್ತಾ ಇದೆ. ಎಮ್ಮಿ ಎಮ್ಮಿ ಕಾಣ್ತಾ ಉಂಟು, ತಿನ್ನುವ ತಿನ್ನುವ ಅಂತ ಆಗ್ತಾ ಉಂಟು. ಸೂಪರಾಗಿ ಬಂದಿದೆ. ಸ್ಪೆಷಲ್ ಸ್ನ್ಯಾಕ್ಸ್ ಕೂಡ ಆಯಿತು. ಅದೇ ರೀತಿ ನಾನು ಟೀ ಕೂಡ ಮಾಡಲಿಕ್ಕೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.